ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂಪಿ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಹೊರ ಹಾಕ್ತಾ ಇದಾರೆ ಈಗ ಎಂ ಪಿ ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು ಇನ್ನು ಅವ್ರ ಏನು ಸೇರ್ಸ್ಕೊಳಂಗಿಲ್ಲ ಅವ್ರು ಬರೋದ ಅವಶ್ಯಕತೆ ಇಲ್ಲ ಆಮೇಲೆ ಇನ್ನೊಂದೆಸೆ ಬಳಿ ಯಾವ ಮಗನ ಬಳಿ ಹೋಗಿಲ್ಲ ಕರ್ನಾಟಕದ ಯಾವ ನಾವು ಲೀಡ್ರಿ ನನ್ನ ಇಲ್ಲೇ ಚುನಾವಣೆ ಎಂ ಪಿ ಇಲೆಕ್ಷನ್ ಅಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಕೂಡ ಮೂವತ್ತು ಸಾವಿರಷ್ಟು ಲೀಡ್ ಆಯಿತು ನಗರದಲ್ಲಿ ನನಗೆ ಬರೀ ಒಂಬತ್ತು ಸಾವಿರ ಇದಾಯಿತು ನಾನೇನಾದ್ರೂ ಅವ್ರು ಕೇಳಿದ್ದೀನಿ ಯಾವುದನ್ನೂ ಕೇಳಿದ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತೊಗೊಳೋದು ಅವಶ್ಯ ಇದಕ್ಕೆ ಪಕ್ಷಕ್ಕೆ ತಗೊಳ್ಳೋದು ಬಿಡೋದಕ್ಕೆ ನಾನೇ ಬಂದು ಎಂ ಪಿ ಸಾ ಈ ಎಂ ಪಿ ಸಲಹಾಗಿ ಚುನಾವಣೆ ಮಾಡಿಲ್ಲ ನಮ್ಮ ದೇಶದ ಸಲಾಗಿ ಮಾಡಿದ ನರೇಂದ್ರ ಮೋದಿ ಅವ್ರ ಸಲಹೆ ಮಾಡಿ ನಾನೇನು ಅವ್ರ ಕಡೆ ರೊಕ್ಕ ಕೊಟ್ಟರೆ ನಾನೇ ಸ್ವಂತ ಖರ್ಚು ಮಾಡ್ಯೆ ಬಿಜಾಪುರ ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯಿತು ರಾಜಲ್ಗೂರು ಎಲ್ಲಿವರು ಅವರು ಈ ತೊರವಿ ಭಾಗದಾಗ ನಮ್ಮ ಊರ ಮಗ ನಿಂತ ಪತ್ತೇಳಿ ಅಲ್ಲಿ ದಲಿತರು ನಮ್ಮ ಮುಂಜಾಯ್ ಎಲ್ಲರೂ ನಮ್ಮ ಊರವನ್ನ ನಿಂತಾನೆ ತೊರಗಿ ಅಂತೇಳಿ ನಮಗೆ ಆಗೋದು ಇಲ್ಲಿ ತೊರ್ವಿದ್ರಿಂದ ಚಾಲು ಆಗ್ತೈತೆ ನನ್ನ ಎಮ್ ಎಲ್ ಎಲೆಕ್ಷನ್ ಬಸ್ ಸ್ಟ್ಯಾಂಡ್ ತನಕ ನಾನು ಲೀಡ್ ಇರ್ತದೆ ಬಸ್ ಸ್ಟ್ಯಾಂಡಿಂದ ಜುಮ್ಮ ಮಸ್ಜಿದ ಹಾಕತ್ತಾನೆ ಮೂವತ್ತು ಸಾವಿರ ಇದ್ದಿದ್ದು ನಂಗೆ ಮೂವತ್ತು ಸಾವಿರ ಸಿಗ್ತದೆ ಒಂದು ಕನಕದಾಸ ಬೋಡಾವಣೆ ಜಲನಗರ್ ಬಂದಾಗ ಇವತ್ತು ನಾಲ್ಕೈದು ಸಾವಿರ ಸಿಗ್ತದೆ ನಾ ಎಂಟು ಒಂಬತ್ತು ಸಾವಿರನಾಗ ಆಚೆಬಿಡ್ತೀವಿ ಹಾಂ ಇದು ಕ್ಯಾಲ್ಕುಲೇಷನ್ ಐತಿ ಮೊನ್ನೆ ಏನಾಯ್ತು ಇದು ರಾಜು ಹಾಲ್ಗುಡ್ ನಿಂತಿತ್ತು ರೀ ಲೋಕಲ್ ಅದಾನ ನಮ್ಮ ಹಳ್ಳಿಯ ಅದಾನ ಎಷ್ಟು ಅದ ರೀ ಇಪ್ಪತ್ತೈದು ಮೂವತ್ತು ಸಾವಿರ ಅಲ್ಲಿ ಅದಾವೆ ಮೂವತ್ತೈದು ಗ್ರಾಮ ಪಂಚಾಯತ್ ಮೆಂಬರ್ ಅದ ಇವಾಗ ಮತ್ತೆ ನಾನು ಏನು ಮಾಡ್ಲಕ್ಕ ಒಬ್ಬ ನಮ್ಮ ಊರ ನಿಂತಾನ ಅಂದ್ಮೇಲೆ ಅವ್ರ ಅಜ್ಜನಲ್ಲಿ ಹಾಕಿರೋ ಹುಡುಕಿದ ಕಡೆ ಹಾಕಿಲ್ಲ ಏಳೆಂಟು ಸಾವಿರ ಏನು ಬಾಳಲ್ಲೇ ಬ್ರ ಜಗ ನಮ್ಗೆ ಏನು ತಗೊಂಡ್ರೆ ಅವ್ರು ನೋಡ್ರಿ ಅವ್ರು ರೈಟ್ ಎಲ್ಲ ಕಮ್ಯುನಿಟಿ ಅವ್ರ ಸಮುದ ಸಮುದಾಯ ನಿತ್ತಾನ ಅವ್ರು ಹಾಕ್ಯಾರ ಜಿಗ್ಗಿನವರು ಈಗ ಈಗ ಮಾತಾಡ್ತಾರ ಹೊರಗೆ ಹಾಕ್ಯಾರ ಅಂದ್ಮಾಗ ನನ್ನ ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ ಕೆಲವು ಮಂದಿಗೆ ಹುಚ್ಚಿಡೋಕವ ನಾನು ಹೊರಗೆ ಹಾಕಿರಿ ನಂದು ಯತ್ನ ತಗೋತ್ತೆ ನಾಯಗಿನವ್ರು ನಾನು ನಿರಂತರ ಸಂಪರ್ಕನಾದ್ರೆ ಈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ನಿಮ್ಗೆ ತಗೋತಿತ್ತು